ಸ್ನೇಹಿತರೆ, ನೋ ಡೌಟ್ ಈ ಒಂದು ಕ್ವಶನ್ ಫಿಕ್ಸ್ ಆಗಿರುತ್ತೆ ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ನಾಳೆ ಎಕ್ಸಾಮ್ನಲ್ಲಿ ಈ ಕ್ವಶನ್ ಫಿಕ್ಸ್ ಬಂದೇ ಬರುತ್ತೆ, ಆಯಿತಾ? ಏನು ಭಾಳ ಅಂದರೆ ಇಲ್ಲಿ 20 ಕೊಡ್ಬೋದು, ಇಲ್ಲಿ ಚೇಂಜ್ ಮಾಡ್ಬೋದು. ಅನುಭೋಗಿ ಆದಾಯ ಟ್ರಿಕ್ಸ್ ಇದೆ, ಆರಾಮಾಗಿ ಹೇಳ್ತೀನಿ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿದೆ, ಆಯಿತಾ? ಈ ಒಂದು ಪ್ರಶ್ನೆ ನಿಮಗೆ ಕೇಳಿ ಕೇಳ್ತಾನೆ. ಕ್ವಶನ್ ನಂಬರ್ 45 ಫಿಕ್ಸ್ ಕ್ವಶನ್, ಆಯಿತಾ? ಮತ್ತು question number 46 fix question, find out the missing production, ಆಯಿತಾ? ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ. ಕ್ವಶನ್ ಫಿಕ್ಸ್ ಕ್ವಶನ್ ಕೇಳ್ತಾನೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ ಏನು, ಈ ಒಂದು ಪ್ರಶ್ನೆಯಲ್ಲಿ ಯಾವುದೇ ಕಾರಣಕ್ಕೂ, ಆಯಿತಾ, ಒಂದು ಮಾರ್ಕ್ಸ್ ಕೂಡ ಹೋಗಬಾರ್ದು. ಯಾಕಂದರೆ 10 ಮಾರ್ಕ್ಸ್ ಬರಬೇಕು ನಮಗೆ. ಇಲ್ಲಿ ನೋಡಿ, ಯಾವುದು ಈ ಒಂದು ಪ್ರಶ್ನೆ ನೋಡಿ, ಈ ಕೆಳಗಿನ ಕೋಷ್ಟಕದಲ್ಲಿ ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ. ಮತ್ತು ಅದೇ ರೀತಿ 5 ದೇಶಗಳು ಅವರೇ ಕೊಟ್ಟಿರ್ತಾರೆ ವಾರ್ಷಿಕ ಪರೀಕ್ಷೆಯಲ್ಲಿ, ಈ ರೀತಿ ಆಪ್ಷನ್ ಕೊಟ್ಟಿರ್ತಾರೆ, ಅವುಗಳ ಕರೆನ್ಸಿಗಳನ್ನು ಬರೀಬೇಕು, ಆಯಿತಾ? ಈ ಒಂದು ಕ್ವಶನ್ ಕೂಡ ಫಿಕ್ಸ್ ಆಗಿರುತ್ತೆ ನಿಮಗೆ. ಈ ಒಂದು ಮತ್ತು ಈ ಒಂದು ಕ್ವಶನ್ ಏನಿದೆಯಲ್ಲ ಮೂರನೆಯ ಅಧ್ಯಾಯದಲ್ಲಿ ಬರುತ್ತೆ, ಥರ್ಡ್ ಚಾಪ್ಟರ್, ಯಾವುದು ಉತ್ಪಾದನೆ ಮತ್ತು ವೆಚ್ಚಗಳು. ಈ ಎರಡು ಇಲ್ಲಿ ಯಾಕೆ POQ question ಕೊಟ್ಟಿದ್ದಾನೆ ಅಂದರೆ, ಇವಾಗ ದೃಷ್ಟಿ ವಿಕಲ ವಿದ್ಯಾರ್ಥಿಗಳಿಗೆ ಏನಿದೆಯಲ್ಲ ಒಂದು ಬಾರಿ ಇದು ಕೇಳ್ತಾನೆ, ಆದರೆ ಯಾವುದು ಈ ಕೆಳಗಿನ 5 ದೇಶಗಳ ಕರೆನ್ಸಿ ಬರೀರಿ ಅಂತ ಇದು ಕೇಳ್ತಾನೆ. ಬಟ್ ಇದಂತರೂ ನಿಮಗೆ ಒಂದೊಂದು ಬಾರಿ ಇದು ಕೇಳ್ಬೋದು, ಹೇಳಕ್ಕೆ ಬರಲ್ಲ. ಬಟ್ ಈ ಒಂದು ಕ್ವಶನ್ ಅಂತೂ ಫಿಕ್ಸ್ ಆಗಿರುತ್ತೆ ನಿಮಗೆ. ಬಟ್ ಇಲ್ಲಿ ಸೇಫ್ ಝೋನ್ ನೋಡ್ರಿಪ್ಪ ನೀವು, ಯಾವುದಂದ್ರೆ ಈ ಬಾಳೆಹಣ್ಣಿನ ಬೆಲೆ ಮತ್ತು ಮಾವಿನ ಹಣ್ಣಿನ ಬೆಲೆ, okay, mango bananas and consumer price ಇದು ಫಿಕ್ಸ್ ಇದು, ಆಯಿತಾ? ಈ ಕ್ವಶನ್ ಅಂತೂ ಫಿಕ್ಸ್, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಈ ಒಂದು ಪೂರ್ತಿ ಕೊನೆಯವರೆಗೆ ನೋಡಿ, ಕನ್ಸ್ಯೂಮರ್ ಇನ್ಕಮ್ ಎಷ್ಟಿರುತ್ತೆ ಮತ್ತು ಬನಾನಾಸ್ ಮ್ಯಾಂಗೋಸ್ ಇಲ್ಲೆಲ್ಲ ಕೊಟ್ಟಿದ್ದಾರೆ, ಕಾಣ್ತಾ ಇದೆಯಾ? ಸೊ ಇಲ್ಲಿ ನಾನು ಹೇಳ್ತೇನೆ, ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಆರಾಮಾಗಿ ಈ ಒಂದು ಕ್ವಶನಲ್ಲಿ ಏನಿದೆಯಲ್ಲ ನೀವು 10 ಅಂಕವನ್ನು ಪಡೆದುಕೊಳ್ಳಬಹುದು. ಇಲ್ಲಿ ನಿಮಗೆ ಎಷ್ಟು 3 ಕೊಟ್ಟಿರ್ತಾರೆ, ನೀವು ಎರಡೇ ಬರೀಬೇಕಾಗಿರುತ್ತೆ. ದೃಷ್ಟಿ ವಿಕಲ ವಿದ್ಯಾರ್ಥಿಗಳ ಕೊಟ್ಟಿದ್ದು ಕ್ವಶನ್ ಬರೆಯಕ್ಕೆ ಹೋಗಿರ ಮತ್ತೆ ಬರೆಯಕ್ಕೆ ಹೋಗಬೇಡ್ರಿ. ಇದುವರೆಗೆ ನಮ್ಮ Education Kannada YouTube channel ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಂದು ನಿಮಗೆ ತಪ್ಪೇ ಬರುತ್ತೆ. ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಓಕೆ ಕ್ಯಾಲ್ಕುಲೇಟರ್ ಅಲಾವ್ ಇರುತ್ತೆ. ನಿಮಗೆ MR ಮತ್ತು MC ಅಂತ ಪ್ರಶ್ನೆ ಇದೆಯಲ್ಲ, ಆ 6ನೇ ಅಧ್ಯಾಯ ಓದಕ್ಕೆ ಹೋಗಬೇಡ್ರಿ, ಯಾಕಂದರೆ ಸಂಪೂರ್ಣವಾಗಿ ಡಿಲೀಟ್ ಮಾಡಲಾಗಿದೆ. ಅದೇ ರೀತಿ SMC ಇನ್ನೂ ಓದ್ರಿ, ಈ ಒಂದು ಅಧ್ಯಾಯದಲ್ಲಿ ಬರುತ್ತದೆ ನೋಡ್ರಿ, ಯಾವುದು ಉತ್ಪಾದನೆ ಮತ್ತು ವೆಚ್ಚಗಳು. ಅದು ಬ್ಲೂ ಪ್ರಿಂಟ್ ಪ್ರಕಾರ ಇಲ್ಲ, ಒಪ್ಕೋತೀನಿ, ಬ್ಲೂ ಪ್ರಿಂಟ್ ವೈಸ್ ಇಲ್ಲ ಅದು. ಬಟ್ ಅದು ನಿಮಗೆ ಸಪೋಸ್ ಒಂದು ಬಾರಿ ಕೇಳಿದ್ರೆ ಅದು ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೇನೆ. ಅಂದರೆ ಕೇಳಂಗಿಲ್ಲ ಅದು, ನನ್ನ ಪ್ರಕಾರ ಕೇಳಂಗಿಲ್ಲ, ಯಾಕಂದರೆ ಬ್ಲೂ ಪ್ರಿಂಟ್ ವೈಸೇ ಕೇಳ್ತಾನೆ. ಎಷ್ಟು ಎಕ್ಸಾಮ್ ನಡೆದಿದೆ ಆಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಕೇಳಿದ್ದಾರೆ. ಇಲ್ಲಿ ನೋಡಿ, ಇವಾಗ ಅದು ಗೋಧಿಯ ಮಾರುಕಟ್ಟೆ, ಅದು SMC ಅಂತ ಇದೆಯಲ್ಲ, ಅದು ಹೇಳ್ತಾ ಇದ್ದೆ ನಾನು. QSQD, don't worry, ಅದ್ರ ಬಗ್ಗೆ ಏನು ಥಿಂಕ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇವಾಗ ಇಲ್ಲಿ ನಮಗೆ 10 ಮಾರ್ಕ್ಸ್ ಬರ್ತಾ ಇದೆ, ಓಕೆ, ಫಿಕ್ಸ್ ಆಗಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ಆ ಲಿಂಕ್ ಕೊಟ್ಟಿರ್ತಾನೆ ನಾನು. ಏನು, ನಾನು ಗೋಧಿಯ ಮಾರುಕಟ್ಟೆ ಮತ್ತು ಪೂರೈಕೆ ಮಾರುಕಟ್ಟೆ QSQD ಅಂತ ಹೇಳ್ತಾ ಇದ್ದೇನಲ್ಲ, ಅದು 6 ಅಂಕದ ಒಂದು ಪ್ರಶ್ನೆ ಇದೆ. ಅದೇ ರೀತಿ SMC, TVC, AVC, okay, TFC ಹೇಗೆ ಕಂಡುಹಿಡಬೇಕಂತ ಆ ಒಂದು ಎರಡು ವಿಡಿಯೋಗಳ ಲಿಂಕ್ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ನಿಮಗೆ ಟೈಮ್ ಇದ್ದರೆ ಅವು ಎಮರ್ಜೆನ್ಸಿಗೆ ಸೇಫ್ಟಿಯಾಗಿ ಇಟ್ಕೊಳ್ಳಿ. ಬೈ ಚಾನ್ಸ್ ಇವಾಗ 6 ಮಾರ್ಕ್ಸ್ನಲ್ಲಿ ಅದು ಕೇಳಿಬಿಟ್ರಿ, ಆಸ್ ಪರ್ ಒಂದು ಬಾರಿ ಕೇಳ್ಬಿಡ್ತಾನೆ ಅದಕ್ಕೆ. ಸೊ ಹೇಳಿದ್ದೇನೆಂದರೆ ನೋಡ್ಕೊಳ್ಳಿ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತಾನೆ. ಸೊ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಕೂಡ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಒಬ್ಬ ಅನುಭೋಗಿಯು 2 ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾಳೆ. ಓಕೆ, ಬಾಳೆಹಣ್ಣಿನ ಬೆಲೆ ಎಷ್ಟು ಕೊಟ್ಟಿದ್ದಾನೆ? 5 ಕೊಟ್ಟಿದ್ದಾನೆ. ಇಲ್ಲಿ ನೋಡಿ ಎಷ್ಟು ಕೊಟ್ಟಿದ್ದಾನೆ, ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ತೋರಿಸ್ತೀನಿ ನಾನು. ಇಲ್ಲಿ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ನೋಡ್ರಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಅಬ್ಸರ್ವ್ ಮಾಡ್ರಿ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು. ಇಲ್ಲಿ ನೋಡ್ರಿ, ನೋಡಿ, ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾಳೆ. ಬಾಳೆಹಣ್ಣಿನ ಬೆಲೆ ಎಷ್ಟಿದೆ? 5 ಇದೆ. ಮತ್ತು ಮಾವಿನ ಹಣ್ಣಿನ ಬೆಲೆ ಎಷ್ಟಿದೆ? 10 ಇದೆ. ಮತ್ತು ಅನುಭೋಗಿಯಾದ ಎಷ್ಟಿದೆ? 40 ಇದೆ. ನಮ್ಗೆ ಎಷ್ಟು ಕೊಟ್ಟಿದ್ದಾರೆ ನೋಡ್ಕೋಬೇಕು. ಎಷ್ಟು ಬಾಳೆಹಣ್ಣಿನ ಬೆಲೆ ಮತ್ತು ಮಾವಿನ ಹಣ್ಣಿನ ಬೆಲೆ ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಮತ್ತು ಅನುಭೋಗಿಯಾದ ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಕೆಲವೊಂದು ಬಾರಿ 20 ಕೊಡ್ತಾನೆ, ಕೆಲವೊಂದು ಬಾರಿ 10 ಕೊಡ್ತಾನೆ, ಹಿಂಗೆ. ಸೊ ಇಲ್ಲಿ ನೋಡ್ರಿ, a consumer wants, okay, consume, okay, two goods. ಯಾವುದು? The price of bananas, okay, 5 rupees. ಅದೇ ರೀತಿ the price of mangoes 10 rupees. The consumer income is ಎಷ್ಟು? 40 ರೂಪಾಯಿ ಇನ್ಕಮ್ ಇದೆ ಅವನ ಕಡೆ, ಆಯಿತಾ? ಬಾಳೆಹಣ್ಣಿನ ಬೆಲೆ ಮತ್ತು ಮಾವಿನ ಹಣ್ಣಿನ ಬೆಲೆ, okay, mangoes and bananas price ಇಲ್ಲಿ ಕೊಟ್ಟಿದ್ದಾರೆ. ಬನಾನಾಸ್ ಎಷ್ಟು? 5 ಇದೆ. ಮ್ಯಾಂಗೋಸ್ ಇದೆ 10 ಇದೆ. ಅವನದು ಆದಾಯ ಎಷ್ಟಿದೆ? ಇದೆ ಇನ್ಕಮ್ ಎಷ್ಟಿದೆ? 40 ಇದೆ. ಇವಾಗ ನೋಡಿ, ಇದಕ್ಕೆ answer simple guys. Option A ಕೊಟ್ಟಿದ್ದಾನೆ. ಏನಂತ? ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಬಾಳೆಹಣ್ಣನ್ನು ಅನುಭೋಗಿಸಬಹುದು ಕೇಳಿದ್ದಾರೆ. ಆಪ್ಷನ್ ಎ ಹಾಕಬೇಕು ನಾವು ಅಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಬರೆಯುವಾಗ. ನೋಡ್ರಿ, option A, okay, option A ಅಂತ ಹಾಕಬೇಕು, ಆಯ್ತಾ? ಇಲ್ಲಿ ಆಪ್ಷನ್ ಎ ಏನು ಕೇಳಿದರೆ, how much bananas can she consume if she spend her entire income on that goods? ಆಯ್ತಾ? ಬನಾನಾಸ್ ಎಷ್ಟಿದೆ? 5 ಇದೆ, ಆಯ್ತಾ? ಐದರ ಮಗ್ಗಿಯೊಳಗೆ ಮಲ್ಟಿಪ್ಲಿಕೇಶನ್ ಮಾಡಿರಿ. ಐದರ ಮಗ್ಗಿಯೊಳಗೆ 40 ಬರುತ್ತೆ. ಎಷ್ಟರಲ್ಲಿ ಬರುತ್ತೆ? ಹೀಗೆ ಇವಾಗ ನೋಡ್ರಿ, ಇಲ್ಲಿ ಐದರ ಮಗ್ಗಿಯೊಳಗೆ 40 ಬರುತ್ತೆ. ಎಷ್ಟರಲ್ಲಿ ಬರುತ್ತೆ? ಐದೊಂದು ಐದು, ಐದೆರಡು 10, ಐದು ಮೂರು 15, ಐದು ನಾಲ್ಕಲೆ 20. ಓಕೆ, ಐದು ನಾಲ್ಕಲೆ 20, ಐದೈದು 25, ಐದಾರು 30, ಐದು ಎಂಟ್ಲೆ 40. ನೋಡ್ರಿ, ಐದು ಎಂಟ್ಲೆ 40 ಅಂದರೆ ಐದರ ಮಗ್ಗಿಯೊಳಗೆ 40 ಬರುತ್ತೆ. ಎಷ್ಟರಲ್ಲಿ ಬರುತ್ತೆ ಅದು? ಐದೆಂಟ್ಲೆ 40, ಆಯಿತಾ? ಇಲ್ಲಿ ನೋಡಿ, ಎಷ್ಟು, ಇಲ್ಲಿ ಏನು ಬರೀಬೇಕು ನೀವು? ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಬಾಳೆಹಣ್ಣನ್ನು ಅನುಭವಿಸಬಹುದು? ಬಾಳೆಹಣ್ಣಿನ ಪ್ರಮಾಣ ಎಷ್ಟಿದೆ? 5 ಇದೆ. ಐದರ ಮಗ್ಗಿಯೊಳಗೆ 40 ಬರುತ್ತೆ. ಎಷ್ಟರಲ್ಲೇ? ಆಯ್ತಾ? ಐದೆಂಟ್ಲೆ 40. ಎಷ್ಟು? 8. 8 ಬಾಳೆಹಣ್ಣನ್ನು ಅಂತ ಬರೀಬೇಕು. ಅರ್ಥ ಆಯ್ತಾ? ಸೊ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಅರ್ಥ ಆಯ್ತಾ? ಬಾಳೆಹಣ್ಣನ್ನು ಅನುಭೋಗಿಸುತ್ತಾನೆ. ಓಕೆ, ಅನುಭೋಗಿಸುತ್ತಾನೆ ಎಷ್ಟೇ ಬರೀಬೇಕಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಅನುಭೋಗಿಸುತ್ತಾನೆ ಎಷ್ಟೇ ಬರೆದರೆ 1 ಮಾರ್ಕ್ಸ್ ಬಂತು. ಅಂದರೆ ಇವಾಗ ನೋಡಿ, ಇಲ್ಲಿ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ನೋಡಿ, ಬನಾನಸ್ ಪ್ರೈಸ್ ಎಷ್ಟಿದೆ? 5 ಇದೆ. ಅನುಭೋಗಿಯದ ಎಷ್ಟಿದೆ? 40 ಇದೆ. ಐದರ ಮಗ್ಗಿಯೊಳಗೆ 40 ಬರುತ್ತೆ. ಎಷ್ಟರಲ್ಲೇ ಬರುತ್ತೆ? ಐದು ಎಂಟ್ಲೆ 40. Okay, answer is option A. How much bananas can she consume if she spend her entire income on that goods? ನೋಡಿ, 40 ರೂಪಾಯಿ ಏನು ನಾವು 5 ರೂಪಾಯಿ ಏನಿದಿಲ್ಲ, 5 ರೂಪಾಯಿ ಪ್ರೈಸ್ ಇದೆ ಬನಾನಾಸ್. 40 ರೂಪಾಯಿ ಏನಿದೆ? ಕನ್ಸ್ಯೂಮರ್ ಇನ್ಕಮ್ ಇದೆ. ಐದರ ಮಗ್ಗಿಯೊಳಗೆ 40 ಬರುತ್ತೆ. ಎಷ್ಟರಲ್ಲಿ? ಐದೆಂಟ್ಲೆ, ಓಕೆ, 40. Answer 8, answer 8. English medium ವಿದ್ಯಾರ್ಥಿಗಳು ಏನು ಬರೀಬೇಕು ಇಲ್ಲಿ? 8 ಬನಾನಾಸ್ ಕನ್ಸ್ಯೂಮಿಂಗ್ ಇಷ್ಟೇ ಬರೀರಿ. ಇವಾಗ ಆಪ್ಷನ್ ಬಿ. ಆಪ್ಷನ್ ಬಿ ಏನು ಕೇಳಿದಾನೆ? ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಮಾವಿನ ಹಣ್ಣನ್ನು ಅನುಭವಿಸಬಹುದು? ಮಾವಿನ ಹಣ್ಣಿನ ಬೆಲೆ ಎಷ್ಟು ಕೊಟ್ಟಿದ್ದಾರೆ? 10 ಇದೆ. 10ರ ಮಗ್ಗಿಯೊಳಗೆ 40 ಬರುತ್ತೆ. ಎಷ್ಟರಲ್ಲೇ? ನಾಲ್ಕರಲ್ಲಿ, ಆಯ್ತಾ? 4 ಮಾವಿನ ಹಣ್ಣನ್ನು ಅನುಭೋಗಿಸುತ್ತಾನೆ, ಆಯ್ತಾ? 4 ಮಾವಿನ ಹಣ್ಣನ್ನು ಅನುಭೋಗಿಸುತ್ತಾನೆ. ಇಷ್ಟೇ ಸ್ನೇಹಿತರೆ, 2 ಮಾರ್ಕ್ಸ್ ಬಂತು ನಮಗೆ.
ಆಯಿತಾ, ಅನುಭೋಗಿಸುತ್ತಾನೆ ಅಂತ. ಇವಾಗ ಆಪ್ಷನ್ ಸಿ ಏನು ಕೇಳಿದಾನೆ ಆಯಿತಾ? ಇಲ್ಲಿ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಅರ್ಥ ಆಯ್ತಾ? ನೋಡಿ, how much mangoes can she consume if spend her entire income on that goods? ಅಂದರೆ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದಲ್ಲಿ ಮ್ಯಾಂಗೋಸ್ ಪಡಿತಾಳಕಿ ಆಯಿತಾ? 10ರ ಮಗ್ಗೆಯೊಳಗೆ 40 ಬರುತ್ತೆ. ಎಷ್ಟರಲ್ಲೇ? ಹತ್ತು ನಾಲ್ಕಲೇ 40. ಎಷ್ಟು? 4 ಆಯಿತಾ? 4 ಮಾವಿನ ಹಣ್ಣನ್ನು ಅನುಭೋಗಿಸುತ್ತಾನೆ. ಅಂದರೆ ನೋಡಿ, 4 ಮ್ಯಾಂಗೋಸ್ ಕನ್ಸ್ಯೂಮಿಂಗ್ ಅಂತ ಇಷ್ಟೇ ಬರೀರಿ ಆಪ್ಷನ್ ಬಿ. ಇವಾಗ ಆಪ್ಷನ್ ಸಿನಲ್ಲಿ ಏನು ಬರೀಬೇಕು? ಬಜೆಟ್ ರೇಖೆಯ ಇಳಿಜಾರಿನ ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆ. ಇಲ್ಲಿ ನೋಡಿ, ಇವಾಗ ಬಜೆಟ್ ರೇಖೆಯ ಇಳಿಜಾರಿನ ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆ. ಇದಕ್ಕೆ ಆನ್ಸರ್ ನೋಡಿ ಸ್ನೇಹಿತರೆ, ಇಳಿಜಾರು ಕೆಳಮುಖವಾಗಿರುತ್ತದೆ. ಇಲ್ಲಿ ನೋಡಿ, 8ರಿಂದ 4 ಆಗಿದೆಯಲ್ಲ, ಕೆಳಮುಖವಾಗಿರುತ್ತದೆ ಅಂತ ಬರಿಬೇಕು. ಓಕೆ, ಏನು ಬರಿಬೇಕು? ಕೆಳಮುಖ, ಕೆಳಮುಖ ಇಳಿಜಾರು, ಕೆಳಮುಖ ಇಳಿಜಾರು ಆಗಿರುತ್ತದೆ. ಓಕೆ, ಏನು ಬರಿಬೇಕು ಇಲ್ಲಿ? Option C is the slope of budget line downward answer. Okay, downward answer ಇಷ್ಟೇ. ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಕೂಡ ಆಯ್ತಾ. ಇಲ್ಲಿ ನೋಡಿ, ಬಜೆಟ್ ರೇಖೆಯ ಮೇಲಿನ ಎಲ್ಲ ಸಂಯೋಜನೆಗಳು ಅನುಭೋಗಿಯ ಆದಾಯಕ್ಕೆ ಸಮನಾಗಿರುತ್ತವೆ ಅಥವಾ ಇಲ್ಲವೇ ಅಂತ ಕೇಳಿದ್ದಾರೆ. ನೋಡಿ, ಅನುಭೋಗಿಯ ಆದಾಯಕ್ಕೆ ಎಲ್ಲ ಏನು ಸಂಯೋಜನೆಗಳು ಸಮನಾಗಿರುತ್ತವೆ ಅಂತ ಕೇಳ್ತಾರೆ. ಓಕೆ, ಇದಕ್ಕೆ ಆನ್ಸರ್ ಏನು? ಈಕ್ವಲ್ಸ್ ಅಂತ. ಓಕೆ, ಏನು ಆಪ್ಷನ್ ಡಿ ಏನಿದೆ? Option D, are you bundles on the budget line equal? Yes, equal ಅಂತ to the consumer. Okay, income or not. Okay, equal income. ಇದಕ್ಕೆ ಆನ್ಸರ್ ಏನು? ಈಕ್ವಲ್ ಇನ್ಕಮ್ ಅಂದರೆ ಸಮನಾಗಿರುತ್ತವೆ ಅಂತ, ಸಮನಾಗಿರುತ್ತವೆ ಅಂತ ಬರೀಬೇಕಾಗಿರುತ್ತೆ ನಾವು. ಓಕೆ, ಸಮನಾಗಿರುತ್ತವೆ ಅಂತ ಇಷ್ಟೇ ಬರೀರಿ, ಸಮನಾಗಿರುತ್ತದೆ, ಸಮನಾಗಿರುತ್ತದೆ ಇಷ್ಟೇ ಬರೀರಿ ಆಯಿತಾ. ಸಮನಾಗಿರುತ್ತದೆ ಅಂತ ಇಷ್ಟು ಬರೆದರೆ 1 ಮಾರ್ಕ್ಸ್, 2 ಮಾರ್ಕ್ಸ್, 3 ಮಾರ್ಕ್ಸ್, 4 ಮಾರ್ಕ್ಸ್ ಬಂತು ಆಯಿತಾ. ಇವಾಗ ಆಪ್ಷನ್ ಇ ಏನು ಕೇಳಿದರೆ, ಒಂದು ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಪಡೆಯಲು ಮಾವಿನ ಹಣ್ಣನ್ನು ಬಿಟ್ಕೊಡಬೇಕಾಗುತ್ತದೆ, ಇದು ಸರಿಯೇ? ನೋಡಿ, ಒಂದು ಯೂನಿಟ್ ಹೆಚ್ಚಾಗಿ ಪಡಿಬೇಕಂದ್ರೆ ಯಾವುದು ಬಾಳೆಹಣ್ಣನ್ನು ಒಂದು ಮಾವಿನ ಹಣ್ಣನ್ನು ಬಿಟ್ಕೊಡಬೇಕಾಗುತ್ತದೆ ಆಯಿತಾ. ನೋಡಿ, 8 ಅವನು ಪಡೆದುಕೊಂಡಾರೆ ಅಂದರೆ ಮಾವಿನ ಹಣ್ಣಿನ ಒಂದು ಪ್ರಮಾಣ ಬಿಟ್ಕೊಡಬೇಕಾಗುತ್ತದೆ. ಇದೇನು ಆನ್ಸರ್ ಇ, ಒಂದು ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಪಡೆಯಲು ಮಾವಿನ ಹಣ್ಣನ್ನು ಬಿಟ್ಕೊಡಬೇಕಾಗುತ್ತದೆ, ಇದು ಸರಿಯೇ? ಹೌದು. ಓಕೆ, ಹೌದು, ಇದು ಸರಿ. ಇಷ್ಟೇ ಆನ್ಸರ್ ಮಾಡಿದರೆ ನಮಗೆ 5 ಮಾರ್ಕ್ಸ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ಏನು ಬರಬೇಕು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು? If you want to have more bananas you have to give up mangoes, it is true ಅಂತ ಕೇಳಿದಾರ? ಎಸ್, it is true ಅಂತ ಇಷ್ಟೇ. Yes, it is true, yes it is true ಅಂತ ಬರೆದ್ರೆ ನಿಮಗೆ 5 ಮಾರ್ಕ್ಸ್ ಬರುತ್ತೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಅದೇ ರೀತಿ ಈ ಒಂದು ಕ್ವಶನ್, ಈ ಕೆಳಗಿನ ಕೋಷ್ಟಕದಲ್ಲಿ ಕಾಣದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಆಯ್ತಾ. ಈ ಒಂದು ಪ್ರಶ್ನೆಗೆ ನೀವು ಆನ್ಸರ್ ಮಾಡುವಾಗ ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳು ಕೇಳಿರಿ. ಓಕೆ, ಮಿಸ್ಸಿಂಗ್ the production ಅಂತ ಪ್ರಶ್ನೆ ಇದೆ. ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಳಿ ಲೈನ್. ಇಲ್ಲಿ ನೋಡಿ, ಇಲ್ಲಿ factors EPL, MPL, APL ಅಂತ ಕೊಟ್ಟಿದ್ದಾರೆ ಆಯ್ತಾ. ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಸೇಮ್ ಆನ್ಸರ್ ಇರುತ್ತೆ. ಇವಾಗ ನೋಡಿ, ಇವಾಗ ಇದು ಕ್ವಶನ್ ನಂಬರ್ 45 ಆಯ್ತು ಇವಾಗ ಆಯ್ತಾ. ಕ್ವಶನ್ ನಂಬರ್ 45 ಆಯ್ತು. ಕ್ವಶನ್ ನಂಬರ್ 46, ಕ್ವಶನ್ ನಂಬರ್ 46 ಏನು ಬರೀಬೇಕು? ಈ ಫ್ಯಾಕ್ಟರ್ಸ್ ಅಂತ ಇದೆ. ನಾವು ನೋಡಿ ಈ ಒಂದು ಆನ್ಸರ್ ಮಾಡುವಾಗ ನೋಡಿ, ಈ ಒಂದು ಪ್ರಶ್ನೆಗೆ ನಾವು ಆನ್ಸರ್ ಮಾಡುವಾಗ ಏನಾಗಬೇಕು? ಫ್ಯಾಕ್ಟರ್ಸ್.
ಓಕೆ, ಫ್ಯಾಕ್ಟರ್ಸ್ ಅಂತ ಹಾಕ್ರಿ. ಅದೇ ರೀತಿ ಇಲ್ಲಿ ಏನಾಗಬೇಕು? TP, okay, TP sigma MP ಅಂತ ನಾನು ಹೇಳ್ತೇನೆ, ವೇಟ್ ಮಾಡಿ. Okay, MPL is equal to TPL minus TPL minus 1. ಅದೇ ರೀತಿ APL is equal to TPL divide by L. ಆಯಿತಾ? ಈ ರೀತಿ ಏನಿದಿಲ್ಲ ನೀವು ಲೈನ್ ಹಾಕೋಬೇಕು ವಾರ್ಷಿಕ ಪರೀಕ್ಷೆಯಲ್ಲಿ, ಆಯಿತಾ? ಈ ಒಂದು ಪ್ರಶ್ನೆಗೆ ಬಿಡಿಸುವಾಗ ಯಾವುದು ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯುವಾಗ, ಆಯಿತಾ? ಇಲ್ಲಿ ನೋಡಿ, ಆಯಿತಾ? ಇವಾಗ ಇಲ್ಲಿ ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯುವಾಗ ಇಲ್ಲಿ ಏನು ಕೊಟ್ಟಿದ್ದಾರೆ? ಸಂಖ್ಯೆ ಅಂಕಿ ಅಂಶಗಳನ್ನು ಏನು ಕೊಟ್ಟಿದ್ದಾರಲ್ಲ ಸೇಮ್ ಬರ್ಕೋಬೇಕು. ಇಲ್ಲಿ ನೋಡಿ 0 ಇಲ್ಲೆಲ್ಲ ಕೊಟ್ಟಿದ್ದಾರೆ, ಬರ್ಕೋಬೇಕು. ಏನಂತ? ಇಲ್ಲಿ 0, ಇಲ್ಲಿ 1, ಇಲ್ಲಿ 2, ಇಲ್ಲಿ 3, ಇಲ್ಲಿ 4, ಅದೇ ರೀತಿ ಇಲ್ಲಿ 5, ಇಲ್ಲಿ 6 ಅಂತ ಕೊಟ್ಟಿದ್ದಾರೆ, ಆಯಿತಾ? ಅದೇ ರೀತಿ ನೀವು ಕರೆಕ್ಟಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ ಬರೀರಿ. ಅದೇ ರೀತಿ ಇಲ್ಲಿ ನೋಡಿ, ಇಲ್ಲಿ TPL ಕೆಳಗಡೆ ಏನು ಕೊಟ್ಟಿದ್ದಾರೆ? 0, 10, 24, 50, ಇಲ್ಲಿ ಮೈನಸ್, ಇಲ್ಲಿ ಮೈನಸ್, ಓಕೆ, ಇಲ್ಲಿ ಮೈನಸ್ ಈ ರೀತಿ ಕೊಡ್ತಾರೆ. ನಾನು ಆನ್ಸರ್ ಮಾಡಿದ್ದೇನೆ ಅದು. ಇಲ್ಲ 57 ಅವ್ರು ಏನು ಕೊಟ್ಟಿದ್ದಾರೆ ಹಾಗೆ ಬರ್ಕೋಬೇಕು. ಏನು ಕೊಟ್ಟಿದ್ದಾರೆ? 0, ಒಂದರ ಮುಂದುಗಡೆ 10, ಎರಡರ ಮುಂದುಗಡೆ 0 ಮುಂದುಗಡೆ 0, ಓಕೆ, ಒಂದರ ಮುಂದುಗಡೆ 10, ಸೇಮ್ ಅದೇ 0 ಮುಂದುಗಡೆ ಸೇಮ್ ಸೇಮ್ ಬರೀಬೇಕು. ಓಕೆ, ಎರಡರ ಮುಂದುಗಡೆ 24 ಅದು, ಆಯಿತಾ? ಅದೇ ರೀತಿ ಮೂರರ ಮುಂದುಗಡೆ 40, ಆಯಿತಾ? ನಾಲ್ಕರ ಮುಂದುಗಡೆ ಮೈನಸ್, ಐದರ ಮುಂದುಗಡೆ ಮೈನಸ್, ಇಲ್ಲಿ ನೋಡಿ ಮೈನಸ್ ಮೈನಸ್ ಅಂತ ಬರೆದಿದೆ. ಆರರ ಮುಂದುಗಡೆ 57. ಅದೇ ರೀತಿ ಇಲ್ಲಿ ಏನು ಕೊಟ್ಟಿದ್ದಾರೆ ಅದೇ ರೀತಿ ಬರ್ಕೋಬೇಕು. ಇಲ್ಲಿ 0 ಇದೆ, ಆಯಿತಾ? ಒಂದರ ಮುಂದುಗಡೆ 0, ಇಲ್ಲಿ ಮೈನಸ್ ಕೊಟ್ಟಿದ್ದಾರೆ, ಇಲ್ಲಿ ಮೈನಸ್. ಅದೇ ರೀತಿ ನೀವು ಮೈನಸ್ ಈ ರೀತಿ ಬರೆಯಕ್ಕೆ ಹೋಗಬೇಡಿ ವಾರ್ಷಿಕ ಪರೀಕ್ಷೆಯಲ್ಲಿ. ನೀವು ಆನ್ಸರ್ ಏನು ಬರೀಬೇಕು, ಕರೆಕ್ಟಾಗಿ ಆನ್ಸರ್ ಮಾಡಬೇಕು. ನೀವು ಅದು ನಾ ಇಲ್ಲಿ ನಿಮಗೆ ಅರ್ಥ ಆಗಬೇಕಂತ ಈ ರೀತಿ ಮೈನಸ್ ಕೊಡ್ತಾ ಇದ್ದೇನೆ, ಆಯಿತಾ? ಅದೇ ರೀತಿ ಇಲ್ಲಿ ಕೂಡ ಮೈನಸ್ ಇದೆ ನಿಮಗೆ, ಆಯಿತಾ? ಅದೇ ರೀತಿ ಇಲ್ಲಿ 16 ಇದೆ, ಆಯಿತಾ? ಅದೇ ರೀತಿ ಇಲ್ಲಿ 16 ಇದೆ, ಅಲ್ಲಿ ಅದೇ ರೀತಿ ಇಲ್ಲಿ 10 ಇದೆ, ಅದೇ ರೀತಿ ಇಲ್ಲಿ 6 ಇದೆ, ಅದೇ ರೀತಿ ಇಲ್ಲಿ 1 ಇದೆ, ಆಯಿತಾ? ಅದೇ ರೀತಿ ಇಲ್ಲಿ ಏನು ಕೊಟ್ಟಿದ್ದಾರೆ? 0, ಅದರ ಮುಂದ್ಗಡೆ ಓಕೆ 10, ಅದೇ ರೀತಿ ಇಲ್ಲಿ 12, ಅದೇ ರೀತಿ ಇಲ್ಲಿ 13.33, ಆಯಿತಾ? ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾರೆ, ಓಕೆ, ಇಲ್ಲಿ 11.2, ಇಲ್ಲಿ 9.5, ಆಯಿತಾ? ಈ ರೀತಿ ನಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಕೊಟ್ಟಿದ್ದಾರೆ, ಆಯಿತಾ? ಎಸ್, ಈ ರೀತಿ ವಾರ್ಷಿಕ ಪರೀಕ್ಷೆಯಲ್ಲಿ ನೀವು ಹಾಕೋರಿ ಕರೆಕ್ಟಾಗಿ, ಆಯಿತಾ? ಆಯಿತಾ? ಈ ರೀತಿ ಏನಿದೆಯಲ್ಲ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಸ್ಕೇಲಿಂದ ಕರೆಕ್ಟಾಗಿ ಹಾಕೊಳ್ರಿ, ಆಯಿತಾ? ವಾರ್ಷಿಕ ಪರೀಕ್ಷೆಯಲ್ಲಿ ಸ್ಕೇಲಿಂದ ಕರೆಕ್ಟಾಗಿ ಹಾಕೋಬೇಕು. ಇಲ್ಲಿ ನೋಡ್ರಿ, ಇವಾಗ ಇದಕ್ಕೆ ಆನ್ಸರ್ ನೋಡಿ ನಾವು ಹೇಗೆ ಮಾಡಬೇಕಂದ್ರೆ ಇಲ್ಲೊಂದು ಕಾಣೆಯಾದ ಉತ್ಪನ್ನ ಕೊಟ್ಟಿದ್ದಾರೆ ನಮಗೆ, ಆಯಿತಾ? ಮತ್ತು ಇಲ್ಲೊಂದು ಕಾಣೆಯಾದ ಉತ್ಪನ್ನ ಕೊಟ್ಟಿದ್ದಾರೆ, ಇಲ್ಲೊಂದು ಕಾಣೆಯಾದ ಉತ್ಪನ್ನ ಮತ್ತು ಇಲ್ಲೊಂದು ಕಾಣೆಯಾದ ಉತ್ಪನ್ನ, ಇಲ್ಲೊಂದು ಕಾಣೆಯಾದ ಉತ್ಪನ್ನ. 1 ಮಾರ್ಕ್ಸ್, 2 ಮಾರ್ಕ್ಸ್, ಆಯಿತಾ? 3 ಮಾರ್ಕ್ಸ್, 4 ಮಾರ್ಕ್ಸ್, 5 ಮಾರ್ಕ್ಸ್. ಈ ಕಾಣೆಯಾದ ಉತ್ಪನ್ನಗಳನ್ನು ನಾವು ಕಂಡುಹಿಡಬೇಕು. ಹೆಂಗೆ ಕಂಡುಹಿಡಬೇಕು ಸ್ನೇಹಿತರೆ? ಇಲ್ಲಿ ನೋಡ್ರಿ, ಇವಾಗ ಸಿಂಪಲ್, ಆಯಿತಾ? ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳು ನೋಡ್ರಿ, ಈ ಸಿಗ್ಮಾ MP ಏನಿದೆಯಲ್ಲ ಇದರೊಳಗೆ ನಾವು ಏನು ಮಾಡ್ಕೋಬೇಕಂದ್ರೆ ಇಲ್ಲಿ 0 ಇದೆ, ಇಲ್ಲಿ 0 ಮೇಲ್ಗಡೆ ಯಾವುದೂ ಸಂಖ್ಯೆ ಇಲ್ಲ, ಇಲ್ಲಿ 0ನೇ ಬರುತ್ತೆ, ಆಯಿತಾ? ಇಲ್ಲಿ 10 ಇದೆ, 10ರೊಳಗೆ 0 ಮೈನಸ್ ಮಾಡಿ ಎಷ್ಟು ಬರುತ್ತೆ? ಇಲ್ಲಿ 10 ಬರುತ್ತೆ, ಆಯಿತಾ? ಇದು ನೀವು ಈ ರೀತಿ ಮೈನಸ್ ಇಡಕ್ಕೆ ಹೋಗ್ಬೇಡ್ರಿ, ಅಲ್ಲಿ ನೀವು 10 ಬರೀರಿ. ಅಲ್ಲಿ ನಾನು ಚಿಹ್ನೆ ಯಾಕೆ ಹಾಕಿದ್ದೀನಿ ಅಂದರೆ ಹಿಂಗೆ ನಿಮ್ಗೆ ಅರ್ಥ ಆಗಬೇಕು, ಕಾಣೆಯಾದ ಉತ್ಪನ್ನಗಳನ್ನು ನಾನು ಕಂಡು ಹಿಡಿತಾ ಇದ್ದೀನಿ. ಇಲ್ಲಿ ನೋಡಿ, 10 24ರೊಳಗೆ 10 ಮೈನಸ್ ಮಾಡಿರಿ, ಎಷ್ಟು? ಇಲ್ಲಿ 14, ಆಯಿತಾ? ಅದೇ ರೀತಿ ಇಲ್ಲಿ 40ರೊಳಗೆ 24 ಮೈನಸ್ ಮಾಡಿರಿ, ಎಷ್ಟು? ಇಲ್ಲಿ 16 ಇದೆ. ಅದೇ ರೀತಿ ಇವಾಗ ಈ ಒಂದು ಕಾಲಮ್ ಕಂಡುಹಿಡಬೇಕಂದ್ರೆ ಇಲ್ಲಿ ನೋಡಿ, MPL equal to TPL minus TPL minus 1 ಅಂದರೆ ಇದರೊಳಗಿಂದ ಒಂದು ಮೈನಸ್ ಮಾಡಿದ್ರೆ ಇದು ಬರುತ್ತೆ ನಮಗೆ. ಇವಾಗ ಈ ಒಂದು ಕಾಲಮ್ ಕಂಡುಹಿಡಬೇಕಂದ್ರೆ ಇಲ್ಲಿ ನೋಡಿ, ಸಿಗ್ಮಾ MP ಅಂದರೆ ಇದು ಪ್ಲಸ್ ಮಾಡಬೇಕು. ಇವಾಗ ನೋಡಿ, 10 14 ಎಷ್ಟು? 24. 24 ಪ್ಲಸ್ 16 ಎಷ್ಟು? 40. 40 ಪ್ಲಸ್ ಎಷ್ಟು? ಇದು 50. 50 ಪ್ಲಸ್ 6 ಎಷ್ಟು? 56. ಆಯಿತಾ? ನೋಡಿ, ಆಯ್ತಲ್ಲ, 2 ಮಾರ್ಕ್ಸ್ ಬಂತು. ಇವಾಗ ಈ ಕಾಲಮ್ ಹೆಂಗೆ ಕಂಡುಹಿಡಬೇಕು? ಇಲ್ಲಿ ನೋಡಿ, ಇಲ್ಲಿ ಈ ಒಂದು ಕಾಲಮ್ ಕಂಡುಹಿಡಬೇಕಂದ್ರೆ ಇದು ನೋಡಿ, ಈ ಒಂದು ಕಾಲಮ್ ಕಂಡುಹಿಡಬೇಕಂದ್ರೆ TPL minus TPL minus 1. ಎಲ್ಲಿದೆ TPL? ಇದರೊಳಗಿಂದ ಮೈನಸ್ ಮಾಡೋದು, ಒಂದೊಂದು ಮೈನಸ್ ಮಾಡಿದ್ರೆ ಇದು ಬರುತ್ತೆ. ಇವಾಗ ಈ ಒಂದು ಕಾಲಮ್ ಕಂಡುಹಿಡಬೇಕಂದ್ರೆ ಇದು ಪ್ಲಸ್ ಮಾಡೋದು, ಈ ಪ್ಲಸ್ ಮಾಡಿದ್ರೆ ಇದು ಬರುತ್ತೆ. ಇವಾಗ ಈ ಒಂದು ಕಾಲಮ್ ಕಂಡುಹಿಡಬೇಕಂದ್ರೆ ಹೆಂಗೆ? ಈ ಒಂದು ಕಾಲಮ್ ಇವಾಗ ನಮಗೆ 4 ಮಾರ್ಕ್ಸ್ ಬಂತು. ಇಲ್ಲಿ ನೋಡಿ, ಇದೊಂದು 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 ನಾವು ಬರೆದ 4 ಮಾರ್ಕ್ಸ್ ಬಂತು. ಇವಾಗ ಈ ಒಂದು ಕಾಲಮ್ ಹೆಂಗೆ ಕಂಡುಹಿಡಬೇಕಂದ್ರೆ ಇದಕ್ಕೊಂದು ಸೂತ್ರ ಏನು? Okay, APL equal to TPL divide by L. TPL ಎಲ್ಲಿದೆ ನಮ್ಮದು? ಇಲ್ಲಿದೆ TPL. Okay, TPL ಎಲ್ಲಿದೆ? ಯಾವುದು ಕಂಡುಹಿಡಬೇಕು ನಾವು? ಇದೆಲ್ಲ ಇಲ್ಲಿ ನೋಡಿ, 50 ಡಿವೈಡ್ ಬೈ 4 ಮಾಡಿರಿ. 50 ಡಿವೈಡ್ ಬೈ 4 ಮಾಡಿರಿ, ಎಷ್ಟು? 12.5. ಇದೇನು? 12.5. ಈ ರೀತಿಯಲ್ಲಿ ನಾವು ಆನ್ಸರ್ ಮಾಡಬೇಕಾಗುತ್ತೆ, ಆಯಿತಾ? ಇದು ಕರೆಕ್ಟಾಗಿ ಆನ್ಸರ್ ಏನಿದೆಯಲ್ಲ, ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಇದೇ ರೀತಿ ಬರೀರಿ. ಹೆಂಗೆ? ಈ ರೀತಿ ಇಲ್ಲಿ, ಆಯಿತಾ? ಇಲ್ಲಿ ನೋಡಿ, ನಾನು ಬರೆದೆ ನೋಡಿ ಇಲ್ಲಿ 14, ಆಯಿತಾ? 10. ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಈ ರೀತಿ ಹಾಕಕ್ಕೆ ಹೋಗ್ಬಿಡ್ರಿ. ಮತ್ತೆ ಇಲ್ಲಿ ನೋಡ್ರಿ, ಈ ಮೈನಸ್ ಚಿಹ್ನೆ ಅಲ್ಲ ಇದು, ನಾನು ನಿಮಗೆ ತಿಳಿಬೇಕಂತ ಹೇಳಿದ್ದೇನೆ. ನೀವು ಮೈನಸ್ ಚಿಹ್ನೆ ಹಾಕಿ ಬರೆದ್ರೆ ಮತ್ತೆ ಮಾರ್ಕ್ಸ್ ಕಟ್ ಮಾಡ್ಕೋತಾರೆ. ಸುಮ್ಮನೆ ನಿಮಗೆ ಅರ್ಥ ಆಗಬೇಕಂತ ಹೇಳಿದ್ದೇನೆ. ಇದು ಮೈನಸ್ ಚಿಹ್ನೆ ಹಾಕಬಾರ್ದು, ಇದು ಮೈನಸ್ ಚಿಹ್ನೆ ಹಾಕಬೇಡ್ರಿ, ಆಯ್ತಾ? ಸುಮ್ಮನೆ ನಿಮಗೆ ಅರ್ಥ ಆಗಬೇಕಂತ ಹೇಳಿದ್ದೇನೆ. ಸೊ ಹಿಂಗೆ ನೋಡ್ರಿ, ಈ ಒಂದು ಪ್ರಶ್ನೆಗೆ ಆನ್ಸರ್ ಮಾಡಬೇಕಂದ್ರೆ ಇವಾಗ ನಿಮಗೆ ಈ ಒಂದು ಪ್ರಶ್ನೆ ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಯಾವುದು? Any 5 currencies of the countries. ನೋಡಿ, ನಿಮಗೆ ಯಾವುದಾದ್ರೂ 5 ದೇಶಗಳ ಕರೆನ್ಸಿಗಳು ಬರೀರಿ ಅಂತಿರ್ತಾರೆ, ಅವರೇ ಕೊಟ್ಟಿರ್ತಾರೆ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ, ಆಯ್ತಾ? 5 ದೇಶಗಳು ಅವರೇ ಕೊಡ್ತಾರೆ. ಇವಾಗ ನೋಡಿ, ನೀವು ಏನು ಬರೀಬೇಕಲ್ಲಿ? ಓನ್ಲಿ ಕ್ವಶನ್ ನಂಬರ್ 47 ಅಂತ ಹಾಕಬೇಕು. ಇವಾಗ ನೋಡಿ, USA equal to dollar, ಒಂದು ಮಾರ್ಕ್ಸ್ ಬಂತು. ಅದೇ ರೀತಿ ನಮಗೆ Germany, okay, Germany English medium ವಿದ್ಯಾರ್ಥಿಗಳು ಇಂಗ್ಲೀಷ್ನಲ್ಲಿ ಬರೀರಿ. ಜರ್ಮನಿ ಈಕ್ವಲ್ ಟು ಏನು? Germany euro. Okay, Germany euro. ಅದೇ ರೀತಿ ಬಾಂಗ್ಲಾದೇಶ್ ಭಾಳ ಈಸಿ ಇದೆ. ಬಾಂಗ್ಲಾದೇಶ್, ಓಕೆ, ಬಾಂಗ್ಲಾದೇಶ್ ಏನು? ತಾಕಾ, ಆಯಿತಾ? 3 ಮಾರ್ಕ್ಸ್ ಬಂತು. ಅದೇ ರೀತಿ ಇದು UK pound sterling ಅಂತ ಬರುತ್ತೆ, ಅದು ಕೂಡ ಬರಿಬೋದು. ಇಲ್ಲಾಂದರೆ ನೀವು ರಷ್ಯಾ ನೋಡಿ, ಓಕೆ, ರಷ್ಯಾ ಈಕ್ವಲ್ ಟು ಏನು? ರುಬೆಲ್, ರಷ್ಯಾ ರುಬೆಲ್. 1 2 3 4 ಮಾರ್ಕ್ಸ್ ಬಂತು. ಅದೇ ರೀತಿ ಇನ್ನೊಂದು ಬರೀಬೇಕು, ಯಾವುದು? UAE. Okay, UAE equal to ಇದೇನು? ದಿರಾಮ್. ನೋಡಿ ಎಷ್ಟು ಈಸಿ ಇದೆ. ಈ 5 ಯಾವುದಾದ್ರೂ ನೀವು ಬರೆದ್ರೆ ಆರಾಮಾಗಿ ಇಲ್ಲಿ ನಿಮಗೆ 10 ಮಾರ್ಕ್ಸ್ ಬರುತ್ತೆ ಸ್ನೇಹಿತರೆ. ಆರಾಮಾಗಿ ಎಕ್ಸ್ಪ್ಲೇಷನ್ ಮಾಡಿದ್ದೇನೆ. ಈ ಎಲ್ಲ ವಿದ್ಯಾರ್ಥಿಗಳಿಗೆ ಇದು ಬರುತ್ತೆ, ಗೊತ್ತಿದೆ ನನಗೆ. ಬಟ್ ಕೆಲವೊಂದು ವಿದ್ಯಾರ್ಥಿಗಳಿಗೆ ಗೊತ್ತಿರೋದಿಲ್ಲ ಹೆಂಗೆ ಮಾಡಬೇಕು ಸರ್ ಆನ್ಸರ್ ಅಂತ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. ಡೆಫಿನೆಟ್ಲಿ ಈ ಕ್ವಶನ್ ಡೌಟ್ ಇಲ್ಲ, ಬಂದೇ ಬರುತ್ತೆ, ಆನ್ಯುವಲ್ ಎಕ್ಸಾಮ್ ಡೆಫಿನೆಟ್ಲಿ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. ಕ್ಯಾಲ್ಕುಲೇಟರ್ ಅಲೌ ಇರುತ್ತೆ, ಇವಾಗಲೇ ಹೇಳಿದ್ದೇನೆ, ಕ್ಯಾಲ್ಕುಲೇಟರ್ ತಪ್ಪದೇ ತೆಗೆದುಕೊಂಡು ಹೋಗ್ರಿ, ಯಾಕಂದರೆ ಪ್ರಾಬ್ಲಮ್ ಬಿಡಿಸುವಾಗ ಬೇಕು. ಯಾಕಂದರೆ 4 ಅಂಕದ ಒಂದು ಪ್ರಶ್ನೆ ಈ ರೀತಿ ಕಾಣದ ಉತ್ಪನ್ನಗಳು ನಿಮಗೆ ತಿಳಿಲ್ಲ ಅಂದರೆ ಹೇಳ್ತಾ ಇದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Best of luck, thank you.